Hi ಎಲ್ರಿಗೂ, welcome to my channel. ಇವತ್ತು ನಾನು ಏನಕ್ಕೆ ಕೆಂಪು ವಸ್ತ್ರ, ಕೆಂಪು ಬಳೆ ಹಾಗೂ ಕೆಂಪು ಸೀರೆಯನ್ನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಇವತ್ತು ನಾವು ಓಂ ಶಕ್ತಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಅದರ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ನಮಗೆ ಒಂದೇ ದಿನ ಮಾಲ ಹಾಗೂ ದರ್ಶನ ಎರಡೂ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ನಾನು ಪೂಜೆಯನ್ನು ಮಾಡಿ ಹೊರಟೆ. ಹೊರಡುವ ಮುನ್ನ ನಮಗೆ ಅಕ್ಕಿ ಮತ್ತು ಈ ರೀತಿ ಕಾಯನ್ನು ತೆಗೆದುಕೊಂಡು ಬರೋದಕ್ಕೆ ಹೇಳಿದರು. ಹೊರಡುವ ಮುನ್ನ ನಾವು ಕಾಯನ್ನು ಈ ರೀತಿ ಬಾಗಿಲಿಗೆ 3 ಬಾರಿ ಇಳಿ ತೆಗೆದು 3 ಬಾರಿ ಇಟ್ಟು ನಾವು ನಮಗೆ ಏನು ಬೇಕಾದನ್ನು ಬೇಡಿಕೊಂಡು ಹೊರಟ್ವಿ. ನಮ್ಮನ್ನು ನಾವು ಹೋಗುವಂತಹ ಬಸ್ಸು ಚಿಕ್ಕಮ್ಮ ಮನೆ ಹತ್ರನೇ ಬಂದು ಪಿಕ್ ಮಾಡೋದ್ರಿಂದ ನಾನು ಇಲ್ಲಿಂದ ಬೈಕ್ನಲ್ಲಿ ಹೊರಟೆ. ಅಲ್ಲಿ ನಮ್ಮ ಚಿಕ್ಕಮ್ಮ ಈ ರೀತಿ ಅಮ್ಮನವರ ಫೋಟೋಗೆ ತುಂಬ ಚೆನ್ನಾಗಿ ಹೂವನ್ನು ಇಟ್ಟು ಪೂಜೆ ಮಾಡಿದರು. ಅಲ್ಲಿ ಓಂ ಶಕ್ತಿ ತಾಯಿಗೆ ನಾನು ಕೈ ಮುಗಿದು, ಬೇಗ ನನಗೆ ನಿನ್ನ ದರ್ಶನ ನೀಡು ತಾಯಿ ಅಂತ ಹೇಳಿ, ಹೋಗು ಬರುವಂತಹ ಸಮಯದಲ್ಲಿ ಯಾವುದೇ ಅಡಚಣೆ ಇಲ್ಲದೇ ಇರಲಿ ಅಂತ ಬೇಡಿಕೊಂಡು ನಾವು ಹೊರಟಿದ್ದು ಅಲ್ಲಿಂದ ಉಲ್ಲಾಳ ಲೇಕ್ ಹತ್ರ ಇರುವಂತಹ ಓಂ ಶಕ್ತಿ ಅಮ್ಮನವರ ದೇವಸ್ಥಾನ ಹತ್ರ. ಇವತ್ತೇ 2 ಬಸ್ಸಿನ ಜನ ಹೊರಡೋದ್ರಿಂದ ನಮಗೇನೆ ಮೊದಲು ಇರುಮುಡಿಯನ್ನು ಕಟ್ಟೋದಾಗಿ ಬೆಳಗ್ಗೆ ಬೇಗನೆ ಹೊರಡೋದಕ್ಕೆ ಹೇಳಿದರು. ನಾವು ಈ ರೀತಿ ದೇವಸ್ಥಾನಕ್ಕೆ ಬಂದ್ವಿ. ರಂಗೋಲಿ ಅಂತೂ ತುಂಬ ಚೆನ್ನಾಗಿ ಹಾಕಿದ್ರು. ಮತ್ತು ಆಲ್ರೆಡಿ ತುಂಬ ಜನ ಬಂದು ಮಾಲೆಯನ್ನು ಹಾಕಿಸ್ಕೊತಾ ಇದ್ರು. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಅಂದರೆ, ಮರುವತ್ತೂರಲ್ಲಿ ಯಾವ ರೀತಿ ನಮಗೆ ಇರುಮುಡಿಯನ್ನು ಕಟ್ತಾರೆ, ಅದೇ ರೀತಿ ಇಲ್ಲಿ ತುಂಬ ಜನ ಇದ್ದರೂ ಕೂಡ ಅವರು ಯಾವುದೇ ಅವಸರವನ್ನು ಮಾಡದೇ ಅದೇ ರೀತಿ ನಮಗೆ ಓಂ ಶಕ್ತಿ ಪರಾಶಕ್ತಿ ಅಂತಲೇ ಹೇಳಿಸ್ಕೊಂಡು ತುಂಬ ಚೆನ್ನಾಗಿ ಇರುಮುಡಿಯನ್ನು ಕಟ್ಟಿಸ್ತಾರೆ. ನಂದು ಇದೇ ಮೊದಲನೇ ಇರುಮುಡಿ ಆಗಿರೋದ್ರಿಂದ ನಮಗೆ ಹೊಸ ಮಾಲೆ ಮತ್ತು ವಸ್ತ್ರವನ್ನು ಅವರೇ ನೀಡ್ತಾಯಿದ್ರು. ನಾವು ಮನೆಯಿಂದ ತೆಗೆದುಕೊಂಡು ಹೋದಂತಹ ಅಕ್ಕಿ ಮತ್ತು ಕಾಯಿಯನ್ನು ಈ ರೀತಿ ಇರುಮುಡಿ ಒಳಗೆ ನಮ್ಮ ಕೈಯಿಂದನೇ ಹಾಕಿಸ್ತಾರೆ. ಹಾಕಿಸುವಾಗ ಅವರು ಏನು ಹೇಳ್ತಾರೆ ಅಂತ ಅಂದರೆ, ನಾವು ನಮ್ಮ ಮನೆಯಲ್ಲಿ ಇರುವಂತಹ ಕಷ್ಟ ಹಾಗೂ ನಮಗೆ ಏನು ಆಗಬೇಕು, ಯಾವ ಕಾರ್ಯಕ್ಕೋಸ್ಕರ ನಾವು ಯಾವ ಹರಕೆಗೋಸ್ಕರ ನಾವು ಈ ರೀತಿ ಓಂ ಶಕ್ತಿ ಮಾಲನ್ನು ಹಾಕ್ತಾ ಇದ್ದೀವಿ, ಅದನ್ನು ನಾವು ಮನೆಯಲ್ಲಿ ಕಾಯಿಯನ್ನು ನಾವು ಇಳಿ ತೆಗಿಬೇಕಾದ್ರೆ ನಾವು ಏನು ಬೇಡಿಕೊಂಡು ನಾವು ಕಾಯನ್ನು ಇಳಿ ತೆಗೆದುಕೊಂಡು ಬಂದಿದ್ದೀವಿ ಅದೆಲ್ಲವನ್ನು ನೆನೆಸ್ಕೊಂಡು ಪರಾಶಕ್ತಿ ಅಂತ ಹೇಳಿ ಆ ಚೀಲದ ಒಳಗಡೆ ನಾವು ಕಷ್ಟಗಳನ್ನು ತಾಯಿ ನಾವು ನಿನಗೆ ನೀಡ್ತಾ ಇದ್ದೀವಿ ಅಂತ ಮನಸ್ಸಿನಲ್ಲೇ ಅಂದುಕೊಂಡು ಹಾಕಬೇಕು ಅಂತ ಅವರು ಹೇಳಿದರು. ಇನ್ನು ನಾವು ಮಾಡಬೇಕಾಗಿರುವಂತಹ ತುಂಬ ಸ್ಟೆಪ್ಸ್ನು ಸಹ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಅಂದ್ರೆ ನಾವು ಹೊಸ್ಲು ಮುಟ್ಸ್ಕೊಂಡ್ ಬನ್ನಿ ಅಂತ ಅಕ್ಕ ಹೇಳಿರ್ಬೋದು ಎಲ್ರಿಗೂ, ಹೌದಲ್ವಾ?
ವಸ್ತು ಮುಟ್ಸ್ಕೊಂಡ್ ಬನ್ನಿ ಅಂತ. ವಸ್ತು ಮುಟ್ಸ್ಕೊಂಡ್ ಬನ್ನಿ ಅಂತಂದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಕೆಟ್ಟದನ್ನ ಯಾರಾದ್ರೂ ಮಾಟ ಮಂತ್ರ ಮಾಡಿದ್ರೆ, ನನ್ನಲ್ಲಿರ್ತಕ್ಕಂಥ ಅಹಂಕಾರವನ್ನ ನನಗೇ ಗೊತ್ತಿಲ್ದಿರ ನಾನು ಮಾಡ್ತಕ್ಕಂಥದ್ದು ಏನೋ ಕೆಟ್ಟ ದಾರಿಗೆ ಹೋಗ್ತೀವಿ, ಇವತ್ತಿದ್ ಮಾಡ್ಬಿಡೋಣ ಅಂತ. ಅದನ್ನ ನಿಮ್ಮ ಮಕ್ಕಳು ಹೇಳೋ ಮಾತು ಕೇಳ್ತಾ ಇಲ್ಲ, ಕೆಟ್ಟ ದಾರಿಗೆ ಹೋಗ್ತಿದ್ದಾರೆ, ಗಂಡ ಕೆಟ್ಟ ಮಾತು ಕೆಟ್ಟ ದಾರಿಗೆ ಹೋಗ್ತಿದ್ದಾರೆ, ಇದೆಲ್ಲ ಸರಿ ಆಗ್ಬೇಕು ಅಂತ ಕೇಳ್ಕೊಂಡು ನೀವು ಹಾಕಿರ್ತೀರಲ್ಲ, ಮನೇಲಿ ಕೇಳ್ಕೊಂಡಿರ್ತೀರಲ್ಲ, ಅದೆಲ್ಲ ಕಾಯಲ್ಲಿ ಕುತ್ಕೊಂಡು ಅಲ್ಲಿ ನೋಡಿ, ಪ್ರಪಂಚದಲ್ಲಿ ಎಲ್ಲಾ ದೇವಸ್ಥಾನದಲ್ಲೂ ಏನ್ ಮಾಡ್ತಾರೆ ಹೇಳಿ? ಮುಡಿನ ನಮಗ್ ಕೊಡ್ತಾರೆ, ಮುಂದೆ ಇರೋದು ಅವ್ರು ತಗೊಳ್ತಾರೆ. ಆದ್ರೆ ಮೇಲ್ಮರುವತ್ತೂರಲ್ಲಿ ಮಾತ್ರ ಅಮ್ಮನ ಜಾಗದಲ್ಲಿ ಮುಡಿಯನ್ನ ಅವ್ರು ಇಟ್ಕೊಳ್ತಾರೆ, ಮುಂಭಾಗವನ್ನ ನಮಗ್ ಕೊಡ್ತಾರೆ. ಅದರ ಮೂಲ ಉದ್ದೇಶ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕಷ್ಟವನ್ನ, ನಿನ್ನಲ್ಲಿರ್ತಕ್ಕಂಥ ಅಹಂಕಾರವನ್ನ, ನಿಮ್ಮಲ್ಲಿ ಏನಾದ್ರೂ ತೊಂದರೆ ಮಾಟ ಮಂತ್ರ ಇದ್ರೆ ನಾನು ಹಿಡ್ದಿಟ್ಕೊಳ್ತೀನಿ, ನೀನು ಭಯ ಪಡ್ಬೇಡ ಅಂತ ಹೇಳಿ ನಿಮ್ಮ ಜಡೆಯನ್ನ ಅಮ್ಮ ಇಟ್ಕೊಳ್ತಾಳೆ. ಮುಂಭಾಗವನ್ನು ಭಯ ಪಡಬೇಡ, ಹೋಗು ನಾನಿದ್ದೀನಿ ಅಂತ ಹೇಳಿ ಕಳಿಸ್ತಕ್ಕಂಥದ್ದು ಅಮ್ಮ. ಆಯ್ತಾ? ನೀವು ಇರುಮುಡಿ ಎಲ್ಲ ಸಲ್ಲಿಸ್ತೀರಿ. ಸಲ್ಲಿಸಿದ ನಂತರ ದಯವಿಟ್ಟು ಯಾರು ಬ್ಯಾಗ್ಗೆ ಗಂಟಾಕ್ಬೇಡಿ. ಆಯ್ತಾ? ಆಯ್ತಾ ಶಕ್ತಿಗಳೇ? ಮತ್ತೆ ಕಟ್ಬಾರ್ದು. ನಾವು ಕಷ್ಟ ಕೊಟ್ಟ ಮೇಲೆ ತಿರ್ಗಾ ಗಂಟಾಕ್ಬಾರ್ದು. ಅರ್ಥ ಆಗ್ತಿದ್ಯಾ? ಹಾಗೆ ತಗೊಂಡ್ ಬನ್ನಿ ಅಂತಾಳೆ. ನೀವು ಈ ಕೈಯಲ್ಲಿ ಮುದ್ರೆಯಲ್ಲಿ ಏನ್ ಮಾಡ್ತೀರಿ? ಮಾಲೆಯನ್ನ ಇಟ್ಕೊಂಡು ಅಭಿಷೇಕಕ್ಕೆ ಹೋಗಿ. ನೀವು ಹೋಗ್ತಾ ಇರ್ತಕ್ಕಂಥದ್ದು ಆ ತಾಯಿ ಹುಟ್ಟಿದಳಲ್ಲ ಬೇವಿನ ಮರದ ಬುಡದಲ್ಲಿ, ಆ ತಾಯಿ ಹತ್ರಕ್ಕೇನೆ ನೀವು ಹೋಗ್ತಾ ಇರ್ತಕ್ಕಂಥದ್ದು. ನೀವು ಅಮ್ಮನ್ ದರ್ಶನ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಒಂದೇ, ದಯವಿಟ್ಟು ಯಾರು ಕಷ್ಟ ಹೇಳ್ಕೊಳಕ್ ಹೋಗ್ಬೇಡಿ. ವರ್ಷಕ್ಕೊಂದ್ಸರಿ ನಿಮ್ ತಾಯಿ ಮನೆಗೆ ಹೋದ್ರೆ ಏನ್ ಮಾಡ್ತೀರಿ ನೀವು? ಅಮ್ಮ ಚೆನ್ನಾಗಿದ್ಯಾ, ನಮ್ಮ ಮನೆಗ್ ಬಾಮ್ಮ, ಸಾಕಾಗಿದೆ ಅಮ್ಮ ನೋವು, ನೀನ್ ಒಂದ್ಸರಿ ಬಂದೋಗಮ್ಮ ನಮ್ಮ ಮನೆಗೆ ಅಂತ ಕೇಳ್ಕೊಳ್ಳಿ ಪ್ರೀತಿಯಿಂದ. ನಿಮ್ಮ ತಾಯಿ ಹತ್ರ ಹೇಗೋ ಹಾಗೆ ಅವಳು ಖಂಡಿತ ಬರ್ತಾಳೆ. ಬರೋ ವರ್ಷದೊಳಗಡೆ ನೀವೇನೇನ್ ಕೇಳ್ಕೊಂಡು ಹೋಗ್ತಾ ಇದೀರಿ ಅಲ್ಲಿಂದ ಆಗುತ್ತೆ. ದರ್ಶನ ಮಾಡ್ಕೊಂಡು ಹಿಂಗ್ ಬಲಗಡೆ ಹಿಂಗ್ ಟರ್ನ್ ಆಗ್ತಿರಲ್ಲ ಶಕ್ತಿಗಳೇ, ಅಲ್ಲಿ ಟರ್ನ್ ಆದ್ರೆ ಪಕ್ಕದಲ್ಲಿ ಒಂದು ಬೇವಿನ ಮರ ಇರುತ್ತೆ. ಆ ಬೇವಿನ ಮರದ ಇವತ್ತದಲ್ಲ, ಅದು ಅಮ್ಮ ಉದ್ಭವ ಆದಾಗಿಂದನೂ ಪಕ್ಕದಲ್ಲಿದೆ. ಆ ಬೇವಿನ ಮರದ ಹತ್ರ ಹತ್ರ ಬಿಡೋದಿಲ್ಲ. ಮನ್ಸಲ್ಲಿ ಏನಾದ್ರೂ ಕೇಳ್ಕೊಂಡು ಒಂದು ಸುತ್ತು ಸುತ್ತು ಬಿಟ್ಟು ಪಟ್ ಅಂತ ನೆಲಕ್ಕೆ ಒಂದು ಏಟು ಹೊಡೆದ್ಬಿಟ್ಟು ಬರ್ತಾ ಇರಿ.
ಈ ರೀತಿ ಪ್ರತಿಯೊಂದು ಸ್ಟೆಪ್ಸ್ನೂ ಸಹ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಯಾರು ಓಂ ಶಕ್ತಿ ಮಾಲಾನ ಹಾಕೊತಾ ಇದ್ದಾರೆ ಅವರಿಗೆ ಶೇರ್ ಮಾಡಿ. ಮತ್ತು ನಾನಿಲ್ಲಿ ಸ್ವಲ್ಪ ಮಾತ್ರ ಹಾಕಿದ್ದೀನಿ, ನಿಮಗೆ ಇನ್ಫಾರ್ಮೇಷನ್ ಇನ್ನೂ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ಇದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ನಮಗೆ ಅವರೇ ಸಹ ಭಜನೆಯನ್ನು ಸಹ ಮಾಡಿಸಿದ್ರು.
ಸುತ್ತ ಎಣ ಬೇಯುತ್ತಿದೆ ವೇದನೆಯ ಗಾಥೆಗೆದು ಅಂಗಾಳಮ್ಮ ಬರ್ತಾಳೆ, ಅಂಗಾಳಮ್ಮ ಬರ್ತಾಳೆ, ನಟನೆ ಮಾಡುವ ಅಂಗಡಿಯವಳು ಸುಡಲೆಯಾಡಿ ಬರ್ತಾಳೆ, ಅಂಗಾಳಮ್ಮ ಅಂಗಾಳಮ್ಮ ಬರ್ತಾಳೆ.
ಎಲ್ಲ ಶಕ್ತಿಗಳು ಕೆಂಪು ವಸ್ತ್ರ, ಕೆಂಪು ಹೂ ಮುಡಿದು ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಈ ರೀತಿ ನಮಗೆ ಇರುಮುಡಿಯನ್ನು ಕಟ್ಟಿದ ನಂತರ ಭಜನೆಯನ್ನು ಮಾಡಿಸಿ ಅಮ್ಮನವರ ಮಹಾಮಂಗಳಾರತಿಯನ್ನು ನೆರವೇರಿಸ್ಕೊಟ್ರು. ಅಮ್ಮನವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿದ್ರು ಅಮ್ಮನವರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಮಹಾಮಂಗಳಾರತಿಯ ನಂತರ ಅಮ್ಮನವರ ಮುಂದೆಯೇ ನಮಗೆ ಎಡಗಾಲನ್ನು ಊರಿ ಕೂರಿಸಿ ನಮಗೆ ಮಾಲೆಯನ್ನು ಧರಿಸಿದ ನಂತರ ನಾವು ಹಿಮ್ಮುಖವಾಗಿ ಹೊರ ನಡೆದ್ವಿ. ಹಿಮ್ಮುಖವಾಗಿ ನಡೆದು ನಮಗೆ ಬಸ್ನಲ್ಲಿ ಕೂರಿಸಿ ಆಮೇಲೆ ಇಡೀ ಬಸ್ಸಿಗೆ ಕೂತಿರೋರಿಗೆ ಎಲ್ರಿಗೂ ಸೇರಿ ದೃಷ್ಟಿಯನ್ನು ತೆಗೆದ ನಂತರ ನಮಗೆ ನಮ್ಮ ಇರುಮುಡಿಯನ್ನು ಇಳಿಸಿದ್ರು. ಈ ರೀತಿ ಎಲ್ಲ ಇರುಮುಡಿಯನ್ನು ಕಟ್ಟಿಸ್ಕೊಂಡ ನಂತರ ನಮ್ಮ ಬಸ್ಸು 6:30ಗೆ ಬೆಂಗಳೂರಿಂದ ಹೊರಡ್ತು. ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ 2 ದಿನ ಅಥವಾ 3 ದಿನ ಮಾಲೆಯನ್ನು ಹಾಕಿಸ್ಕೊಂಡು ಯಾತ್ರೆಗೆ ಹೊರಡ್ತಾರೆ. ನಮ್ಮ ಬಸ್ನಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ ಜನ ಕೆಲಸಕ್ಕೆ ಹೋಗೋರೇ ಇರೋದ್ರಿಂದ ನಮಗೆ ಒಂದೇ ದಿನ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಟಿಫನ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಉಳ್ಳಾಲ ಓಂ ಶಕ್ತಿ ದೇವಸ್ಥಾನದಿಂದನೂ ಸಹ ನಮಗೆ ಪ್ರಸಾದವನ್ನು ಮಾಡಿ ಕೊಟ್ಟು ಕಳಿಸಿದ್ರು. ಹಾಗೂ ಕೆಲವರು ಮನೆಯಿಂದಲೇ ಸಹ ಪ್ರಸಾದವನ್ನು ಮಾಡಿಕೊಂಡು ಬಂದಿದ್ದರು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಈ ರೀತಿ ಟಿಫನ್ ಎಲ್ಲ ಮಾಡಿಕೊಂಡು ನಾವು ಹೊರಟ್ವಿ. ಆನ್ the way ನಮಗೆ ಎರಡು ದೇವಸ್ಥಾನವನ್ನು ತೋರಿಸಿದ್ರು, ತುಂಬ ಚೆನ್ನಾಗಿತ್ತು. ಒಂದು ಕಂದಿಗುಪ್ಪಂ ಕಾಲಭೈರವ, ಇನ್ನೊಂದು ಪ್ರತ್ಯಂಗಿರಿ ದೇವಿ ದೇವಸ್ಥಾನ. ಇದಂತೂ ಯಾರು ಓಂ ಶಕ್ತಿಗೆ ಹೋಗ್ತಾರೆ ಅವರು ತಪ್ಪದೇ ಈ ದೇವಸ್ಥಾನಕ್ಕೆ ಹೋಗ್ಬೇಕಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ನನ್ನ ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಪಾರ್ಟ್ 2ಗಾಗಿ ಕಮೆಂಟ್ ಮಾಡಿ ಪ್ಲೀಸ್. ಹೀಗೆ ನನ್ನ ಸಪೋರ್ಟ್ ಮಾಡಿ.